ತೆಕ್ಕಲಕೋಟೆ ಶ್ರೀ ಗುರು ಕಾಡಸಿದ್ದೇಶ್ವರ ಶಿಲಾಮಂದಿರ ಲೋಕಾರ್ಪಣಾ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಸಿರುಗುಪ್ಪ ತಾಲೂಕಿನ ತೆಕ್ಕಲಕೋಟೆ ಪಟ್ಟಣದ ಶ್ರೀ ಕಾಡಸಿದ್ದೇಶ್ವರ ಮಠದ ಆವರಣದಲ್ಲಿ ನಡೆದ ನೂತನ ಶಿಲಾಮಂದಿರ ಲೋಕಾರ್ಪಣೆ, ನೂತನ ಗರ್ಭಗುಡಿಯ ಗೋಪುರಕ್ಕೆ ಕಳಸಾರೋಹಣ ಹಾಗೂ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ಜರುಗಿದವು. ಶ್ರೀ ಗುರು ಕಾಡಸಿದ್ದೇಶ್ವರ ಶಿಲಾಮಂದಿರ ಲೋಕಾರ್ಪಣಾ ಅಂಗವಾಗಿ ಗಂಗಾಸ್ಥಲ ಗ್ರಾಮದೇವತೆ ಹಿರೇದ್ಯಾಮಮ್ಮ ದೇವಿ ದೇವಸ್ಥಾನದಿಂದ ಸುಮಂಗಳಿಯರು ಪೂರ್ಣಕುಂಭದೊಂದಿಗೆ ನೂತನ ಶ್ರೀ ಕಾಡಸಿದ್ದೇಶ್ವರ ತಾತನವರ ಮೂಲಮೂರ್ತಿ, ಶ್ರೀ ಗಣೇಶ ಮೂರ್ತಿ, ನೂತನ ಗೋಪುರ ಕಳಸಗಳನ್ನು ಡೊಳ್ಳು, ನಂದಿ ಕೋಲು ಕುಣಿತ, ಮಂಗಳವಾದ್ಯಗಳೊಂದಿಗೆ ಊರಿನ ರಾಜಬೀದಿಯಲ್ಲಿ ಮೆರವಣಿಗೆ ನಡೆಯಿತು. ನವಗ್ರಹಗಳನ್ನು ನೂತನ ಶಿಲಾಮಂಟಪದಲ್ಲಿ ಶ್ರೀಗಳ ಅಮೃತ ಹಸ್ತದಿಂದ ಪ್ರತಿಷ್ಠಾಪಿಸಲಾಯಿತು. ನೂತನ ದೇವಸ್ಥಾನವನ್ನು ಗೋಮಾತಾ ಮತ್ತು ಪೂರ್ಣ ಕುಂಭದೊಂದಿಗೆ ದೇವಾಲಯ ಪ್ರವೇಶ ಮಾಡಲಾಯಿತು. ದೇವಸ್ಥಾನದಲ್ಲಿ ವೀರೇಶ್ವರ ಪೂಜೆಯೊಂದಿಗೆ ಸಮಸ್ತ ದೇವತೆಗಳ ಸ್ಥಾಪನೆ, ಸ್ವಸ್ತಿ ನಂದಿ ಪೂಜೆ ನೆರವೇರಿತು. ನವಗ್ರಹ ಪೂಜೆ, ಹೋಮ, ರುದ್ರಹೋಮ, ಗಣಹೋಮ, ನವಗ್ರಹಗಳನ್ನು ನೂತನ ಶಿಲಾಮಂಟಪದಲ್ಲಿ ಪ್ರತಿಷ್ಠಾಪನೆ ನಂತರ ಪೂರ್ಣಾಹುತಿ ಕಾರ್ಯಕ್ರಮ ನಡೆಯಿತು. ತೆಕ್ಕಲಕೋಟೆ ಪಟ್ಟಣದ ಶ್ರೀ ಕಾಡಸಿದ್ದೇಶ್ವರ ಮುಂಭಾಗದಲ್ಲಿ ನಡೆದ ಸಾಮೂಹಿಕ ವಿವಾಹದಲ್ಲಿ 16 ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಈ ಸಂದರ್ಭದಲ್ಲಿ ಶ್ರೀ ಕಾಡಸಿದ್ದೇಶ್ವರ ಪುರಾಣ, ಜೀವನ ಚರಿತ್ರೆ ಮತ್ತು ಭಕ್ತಿಗೀತೆಗಳ ಧ್ವನಿ ಸುರುಳಿ ಬಿಡುಗಡೆ ಮಾಡಲಾಯಿತು. ವರದಿ ರಾಜಸಬ್, ಸಿರುಗುಪ್ಪ.